ನಿಪ್ಪಾಣಿ ಹೆದ್ದಾರಿಯಲ್ಲಿ ಸುತ್ತಮುತ್ತ ಅಕ್ರಮ ಆಯುಧಗಳ ಮಾರಾಟ. ಎಸ್ ವೀಕ್ಷಕರೇ, ಮಾರಕಾಸ್ತ್ರ ನಿಷೇಧವಿದ್ದರೂ ಸಹ ಕೆಲ ಮಾರಕಾಸ್ತ್ರಗಳನ್ನು ಮಾರಾಟ ದಂಧೆ ಮಾಡುತ್ತಿರುವ ಯುವಕರು. ನಿಪ್ಪಾಣಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾನೂನು ಬಾಹಿರವಾಗಿ ತಳವಾರ್, ಚಾಕು, ಚೂರಿ, ಮಚ್ಚು, ಲಾಂಗ್, ಕಾಟನ, ಕತ್ತಿ, ಕಟಾರಿ ಹೀಗೆ ಮತ್ತಿತರೆ ಮಾರಕಾಸ್ತ್ರ ಮಾರಾಟ ಮಾಡುತ್ತಿದ್ದಾರೆ. ಈ ಅಪಾಯಕಾರಿ ವಸ್ತುಗಳನ್ನು ಮಾರಾಟ ಮಾಡುವುದು ಅಥವಾ ಸಂಗ್ರಹಿಸುವುದು ಮತ್ತು ತಯಾರಿಸುವುದು ನಿಷೇಧಿಸಲಾಗಿದೆ. ಆದರೂ ಕೂಡ ಇಲ್ಲಿ ಪ್ರತಿನಿತ್ಯ ಹೆದ್ದಾರಿ ಪಕ್ಕದಲ್ಲಿ ನಿಪ್ಪಾಣಿ ಸ್ತವನಿಧಿ ಘಾಟ್ ಹಾಗೂ ನಿಪ್ಪಾಣಿ ಸಕ್ಕರೆ ಕಾರ್ಖಾನೆ ರಸ್ತೆಯಿಂದ ಕೋಗನೊಳ್ಳಿ ಟೋಲ್ ಗೇಟ್ ವರೆಗೆ ಮಾರಕಾಸ್ತ್ರ ಮಾರಾಟ ದಂಧೆ ಹಬ್ಬಿದ್ದು, ಯಾಕೆ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುತ್ತಿಲ್ಲ? ಈಗಾಗಲೇ ಕೆಲ ಜನ ಸಾರ್ವಜನಿಕವಾಗಿ ತಮ್ಮ ಹುಟ್ಟು ಹಬ್ಬಗಳಲ್ಲಿ ಕೇಕ್ ಕತ್ತರಿಸಿದರು. ಅಂತಹ ಜನರ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ಇವರು ಅಪಾರ ಪ್ರಮಾಣದಲ್ಲಿ ಮಾರಾಟ ಮಾಡಿದ್ದಾರೆ ಹಾಗೂ ಇವತ್ತಿನವರೆಗೆ ಅಕ್ರಮ ಆಯುಧಗಳ ಮಾರಾಟ ದಂಧೆಯಲ್ಲಿ ತೊಡಗಿದ್ದಾರೆ. ಇವತ್ತಿನ ದಿನ ನಮ್ಮ ಸುತ್ತಮುತ್ತ ಕೆಲ ಕೊಲೆ, ಬಡೆದಾಟ, ಹೊಡೆದಾಟ ನಡೆದಿವೆ. ಅಂತಹ ಸಂದರ್ಭದಲ್ಲಿ ಇಲ್ಲಿಂದ ಯುವಕರು ನೇರವಾಗಿ ಮಾರಕಾಸ್ತ್ರಗಳ ಖರೀದಿಸಿ ಕೃತ್ಯ ಎಸಗಿದ್ದಾರೆ ಎಂಬುದು ಗೊತ್ತಿರುವ ವಿಚಾರವಾಗಿದೆ. ಇವರ ಅಡ್ಡೆಗಳ ಮೇಲೆ ಏಕೆ ಕಾರ್ಯಾಚರಣೆ ನಡೆಸುತ್ತಿಲ್ಲ? ಇನ್ನಾದರೂ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ. ಅಲ್ಲದೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ಈ ಮಾರಕಾಸ್ತ್ರ ಮಾರಾಟ ದಂಧೆ ನಡೆಯುತ್ತಿದೆ ಎಂದು ತಿಳಿಸಿದ್ದೇವೆ. ಆದರೂ ಏನೂ ಪ್ರಯೋಜನ ಆಗಿಲ್ಲ.
ಸುದ್ದಿ ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾಕು ಚೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ.